ಬೆಂಗಳೂರು ನಗರದಲ್ಲಿ ಇಂದಿನ ದಿನ ಚಿನ್ನ ಮತ್ತು ಬೆಳ್ಳಿಯ ದರದಲ್ಲಿ ಸ್ವಲ್ಪ ಬದಲಾವಣೆ ಕಂಡು ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಏರಿಳಿತ ಕಾಣಿಸಿಕೊಳ್ತಿರುವ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಇಂದು ಸ್ವಲ್ಪ ಮಟ್ಟಿಗೆ ಬೆಲೆ ಕಡಿಮೆಯಾದಂತೆ ಕಾಣಿಸಿಕೊಂಡಿದೆ. ಖರೀದಿದಾರರಿಗೆ ಇದು ಒಂದು ಮಟ್ಟದಲ್ಲಿ ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಇಂದು ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ ಹದಿಮೂರು ಸಾವಿರದ ಐನೂರ ಎಂಬತ್ತ ಎರಡು ರೂಪಾಯಿ ಇದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ ಹನ್ನೆರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇದೆ. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ ಹತ್ತು ಸಾವಿರದ ನೂರ ಎಂಬತ್ತ ಏಳು ರೂಪಾಯಿ ಇದೆ. ಕಳೆದ ಕೆಲವು ದಿನಗಳಿಗೆ ಹೋಲಿಸಿದ್ರೆ ಇಂದು ಚಿನ್ನದ ದರದಲ್ಲಿ ಸ್ವಲ್ಪ ಇಳಿಕೆ ಕಂಡು ಬಂದಿದೆ. ನಿನ್ನೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಇತ್ತು. ಇವತ್ತು ಹದಿಮೂರು ಸಾವಿರದ ಐನೂರ ಎಂಬತ್ತ ಎರಡು ರೂಪಾಯಿ ಇದೆ. ಅಂದ್ರೆ ಮೂವತ್ತ ಎಂಟು ರೂಪಾಯಿ ಕಡಿಮೆ ಆಗಿದೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ನಿನ್ನೆ ಹನ್ನೆರಡು ಸಾವಿರದ ನಾಲ್ನೂರ ಎಂಬತ್ತ ಐದು ರೂಪಾಯಿ ಇತ್ತು. ಇಂದು ಹನ್ನೆರಡು ಸಾವಿರದ ನಾಲ್ನೂರ ಐವತ್ತು ರೂಪಾಯಿ ಇದೆ. ಅಲ್ಲಿಗೆ ಮೂವತ್ತ ಐದು ರೂಪಾಯಿ ಕಡಿಮೆ ಆಗಿದೆ. ಇನ್ನು ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ನಿನ್ನೆ ಹತ್ತು ಸಾವಿರದ ಇನ್ನೂರ ಹದಿನೈದು ರೂಪಾಯಿ ಇತ್ತು. ಇಂದು ಹತ್ತು ಸಾವಿರದ ನೂರ ಎಂಬತ್ತ ಏಳು ರೂಪಾಯಿ ಇದೆ. ಅಲ್ಲಿಗೆ ಇಪ್ಪತ್ತ ಎಂಟು ರೂಪಾಯಿ ಕಡಿಮೆ ಆಗಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆಯಲ್ಲಿ ತಾತ್ಕಾಲಿಕ ಸ್ಥಿರತೆ, ಡಾಲರ್ ಮೌಲ್ಯದ ಏರಿಳಿತ ಮತ್ತು ಜಾಗತಿಕ ಆರ್ಥಿಕ ಅಂಶಗಳ ಕಾರಣದಿಂದ ಚಿನ್ನದ ದರದಲ್ಲಿ ಈ ಬದಲಾವಣೆ ಕಂಡು ಬಂದಿದೆ. ಒಟ್ಟಾರೆ ವರ್ಷವಿಡೀ ನೋಡಿದ್ರೆ ಬೆಂಗಳೂರಿನಲ್ಲಿ ಚಿನ್ನಕ್ಕೆ ಉತ್ತಮ ಬೇಡಿಕೆ ಇದೆ. ಮದುವೆ ಸೀಸನ್, ಹೂಡಿಕೆಯ ಆಸಕ್ತಿ ಮತ್ತು ಹಬ್ಬಗಳ ಹಿನ್ನೆಲೆಯಲ್ಲಿ ಚಿನ್ನದ ಖರೀದಿ ಹೆಚ್ಚಾಗ್ತಿದೆ. ದೊಡ್ಡ ಮಹಾನಗರಿಯಾಗಿರೋದ್ರಿಂದ ಬೆಂಗಳೂರಿನ ಚಿನ್ನದ ದರಗಳು ಸಾಮಾನ್ಯವಾಗಿ ದೇಶದ ಸರಾಸರಿ ಚಿನ್ನದ ದರಗಳಿಗೆ ಸಮಾನವಾಗಿರುತ್ತೆ. ಸ್ಥಳೀಯ ತೆರಿಗೆಗಳು ಹಾಗೂ ಸಾಗಣೆ ವೆಚ್ಚದ ಕಾರಣ ಸ್ವಲ್ಪ ವ್ಯತ್ಯಾಸ ಮಾತ್ರ ಕಾಣಬಹುದು. ಇನ್ನು ಬೆಳ್ಳಿಯ ಬಗ್ಗೆ ನೋಡೋದಾದ್ರೆ ಬೆಳ್ಳಿಗೆ ಇನ್ನೂರ ನಲವತ್ತು ರೂಪಾಯಿ ಪ್ರತಿ ಗ್ರಾಮ್ಗಿದೆ. ಒಂದು ಕೆಜಿ ಬೆಳ್ಳಿಗೆ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಆಗುತ್ತೆ. ಜನವರಿಯಿಂದ ಆರಂಭವಾಗಿ ಕಳೆದ ಕೆಲವು ತಿಂಗಳುಗಳಲ್ಲಿ ಬೆಳ್ಳಿಯ ದರದಲ್ಲೂ ಉತ್ತಮ ಏರಿಕೆ ಕಂಡು ಬಂದಿದೆ. ಸಾಮಾನ್ಯವಾಗಿ ಚಿನ್ನ ಮತ್ತು ಬೆಳ್ಳಿ ಒಂದೇ ದಿಕ್ಕಿನಲ್ಲಿ ಚಲಿಸ್ತಿರೋದ್ರಿಂದ ಚಿನ್ನದ ಬೆಲೆ ಏರಿದಾಗ ಬೆಳ್ಳಿಯ ದರವು ಹೆಚ್ಚಾಗ್ತಿದೆ. ಕೈಗಾರಿಕಾ ಬಳಕೆ, ಹೂಡಿಕೆ, ಬೇಡಿಕೆ ಮತ್ತು ಜಾಗತಿಕ ಮಾರುಕಟ್ಟೆಯ ಪ್ರಭಾವದಿಂದ ಬೆಳ್ಳಿಯ ದರದಲ್ಲಿ ಏರಿಕೆ ಕಂಡುಬಂದಿದೆ. ಭವಿಷ್ಯದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಹೇಗೆ ಚಲಿಸ್ತದೆ ಎಂಬುದು ಜಾಗತಿಕ ಆರ್ಥಿಕ ಪರಿಸ್ಥಿತಿ, ಬಡ್ಡಿದರ ನೀತಿ ಮತ್ತು ಮಾರುಕಟ್ಟೆ ಬೇಡಿಕೆಯ ಮೇಲೆ ಅವಲಂಬಿತವಾಗಿರುತ್ತೆ. ಹೀಗಾಗಿ ಹೂಡಿಕೆ ಅಥವಾ ಖರೀದಿಗೆ ಮುನ್ನ ದರಗಳನ್ನು ನಿತ್ಯ ಪರಿಶೀಲಿಸುವುದು ಅತ್ಯಂತ ಮುಖ್ಯವಾಗಿದೆ. ಇಂದಿನ ದಿನ ಚಿನ್ನದ ದರ ಸ್ವಲ್ಪ ಇಳಿಕೆಯಾದರೂ ದೀರ್ಘಾವಧಿಯಲ್ಲಿ ಬೆಲೆ ಏರಿಕೆಯ ಸಾಧ್ಯತೆ ಇದೆ. ಹಾಗಾಗಿ ಇನ್ವೆಸ್ಟ್ ಮಾಡುವವರು ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿ. ಧನ್ಯವಾದಗಳು.